Rachita Ram ತಾವು ನಟಿಸಿದ ಆ ಸಿನಿಮಾದಲ್ಲಿನ ಬೋಲ್ಡ್ ದೃಶ್ಯದಿಂದ ತಮ್ಮ ತಂದೆಯ ಮೇಲಾದ ಪ್ರಭಾವದ ಬಗ್ಗೆ ಮಾತನಾಡಿದ್ದಾರೆ. ಸಿನಿಮಾಗಳಲ್ಲಿ ನಟಿಸುವ ನಾಯಕಿಯರು ಕೆಲವು ದೃಶ್ಯಗಳಲ್ಲಿ ನಟಿಸಲು ಹಿಂಜರಿತಾರೆ. ಆದರೆ ಒಬ್ಬ ಸ್ಟಾರ್ ನಟಿ ಕಣ್ಣೀರಿಡ್ತಾ ತಾನು ಮಾಡಿದ ಒಂದು ಬೋಲ್ಡ್ ದೃಶ್ಯವನ್ನು ನೋಡಿದ ನಂತರ ತನ್ನ ಪೋಷಕರು ನೀನು ನನ್ನ ಮಗಳಲ್ಲ ಅಂತ ಹೇಳಿದ್ರು ಎಂಬ ದುಃಖವನ್ನು ಹೊರಹಾಕಿದ್ದಾರೆ. 2019ರಲ್ಲಿ ಬಿಡುಗಡೆಯಾದ ಐ ಲವ್ ಯೂ ಕನ್ನಡ ಚಿತ್ರದಲ್ಲಿ rachita ram ನಾಯಕಿಯಾಗಿದ್ರು. ಈ ಚಿತ್ರದಲ್ಲಿ ಉಪೇಂದ್ರ ಪ್ರಮುಖ ಪಾತ್ರ ನಿರ್ವಹಿಸಿದ್ದಾರೆ. ಐ ಲವ್ ಯೂ 2007ರಲ್ಲಿ ಬಿಡುಗಡೆಯಾದ I think I love my wife ಎಂಬ ಇಂಗ್ಲಿಷ್ ಚಿತ್ರದ ರಿಮೇಕ್ ಆಗಿದೆ. ಈ ಇಂಗ್ಲಿಷ್ ಚಿತ್ರವು 1972ರಲ್ಲಿ ಬಿಡುಗಡೆಯಾದ ಫ್ರೆಂಚ್ ಚಿತ್ರದ ಮತ್ತೊಂದು ಆವೃತ್ತಿಯಾಗಿದೆ. ಈ ಚಿತ್ರದ ಕಥೆ ನಾಯಕ ಸಂತೋಷ್ ಅವರ ಪ್ರೀತಿಯ ದೃಷ್ಟಿಕೋನ ಮತ್ತು ಅವರ ಜೀವನದಲ್ಲಿ ಬರುವ ಧಾರ್ಮಿಕ ಎಂಬ ಹುಡುಗಿಯ ದೃಷ್ಟಿಕೋನದ ನಡುವಿನ ಸಂಬಂಧವಾಗಿದೆ. ಆದರೆ ಈ ಸಿನಿಮಾದಿಂದ ನಾಯಕಿಯ ವೈಯಕ್ತಿಕ ಜೀವನದಲ್ಲಿ ಏನಾಯಿತು ಎಂಬುದು ವಿಭಿನ್ನವಾಗಿದೆ. ಈ ಚಿತ್ರವನ್ನ ಪ್ರೇಕ್ಷಕರು ಚೆನ್ನಾಗಿ ಸ್ವೀಕರಿಸಿದ್ರು, ಅವರ ಪೋಷಕರಿಂದ ಟೀಕೆಗೆ ಒಳಗಾಗಿದ್ರು. rachita ram 2013ರಿಂದ ಚಲನಚಿತ್ರಗಳಲ್ಲಿ ಸಕ್ರಿಯವಾಗಿರುವ ನಟಿ. ಇನ್ಸ್ಟಾಗ್ರಾಂನಲ್ಲಿ ಹೆಚ್ಚು ಫಾಲೋವರ್ಸ್ಗಳನ್ನ ಹೊಂದಿರುವ ಕನ್ನಡ ನಟಿಯರಲ್ಲಿ ಒಬ್ಬರು. ಬುಲ್ಬುಲ್ ಚಿತ್ರದಲ್ಲಿ ಕಾವೇರಿ ಪಾತ್ರದೊಂದಿಗೆ ರಚಿತಾ ಸಿನಿಮಾ ರಂಗಕ್ಕೆ ಪಾದಾರ್ಪಣೆ ಮಾಡಿದ್ರು. ಇದಲ್ಲದೆ ಟಿವಿ ಧಾರಾವಾಹಿಗಳು ಮತ್ತು ಸಂಗೀತ ವಿಡಿಯೋಗಳಲ್ಲಿ rachita ram ನಟಿಸಿದ್ದಾರೆ. ಐ ಲವ್ ಯೂ ಸಿನಿಮಾದಲ್ಲಿ ಚಿತ್ರದ ಚಿತ್ರಕಥೆಯ ಭಾಗವಾಗಿ rachita ram ಅವರಿಗೆ ಒಂದು ಬೋಲ್ಡ್ ದೃಶ್ಯ ಇತ್ತು. ಪೋಷಕರಿಗೆ ತಮ್ಮ ಮಗಳು ಅಂತಹ ದೃಶ್ಯವನ್ನ ಮಾಡೋದು ಇಷ್ಟ ಇರಲಿಲ್ಲ. ಚಿತ್ರದ ನಂತರ ಸಂದರ್ಶನ ಒಂದರಲ್ಲಿ ರಚಿತಾ ಅವರ ಮಾತುಗಳು ಮತ್ತು ದೃಶ್ಯಗಳು ವೈರಲ್ ಆದವು. ಅವರು ಆ ಸಿನಿಮಾ ತನ್ನ ಜೀವನದಲ್ಲಿ ಮಾಡಿದ ಬದಲಾವಣೆಗಳ ಬಗ್ಗೆ ಮಾತನಾಡಿದ್ರು. ಆ ದಿನದ ಘಟನೆಗಳ ಬಗ್ಗೆ ರಚಿತಾ ಸಹ ಕಣ್ಣೀರು ಸುರಿಸ್ತಾ ಅಳ್ತಾ ಇದ್ರು. ಆ ದಿನಗಳಲ್ಲಿ ರಚಿತಾ ತಮ್ಮ ಹೆತ್ತವರಿಗೆ ಹೇಗೆ ಕ್ಷಮೆ ಯಾಚಿಸಿದ್ರು ಎಂಬುದರ ಬಗ್ಗೆಯೂ ಬಹಿರಂಗಪಡಿಸಿದ್ದಾರೆ. ಆ ಸಿನಿಮಾದ ದೃಶ್ಯ ನೋಡಿದ ಬಳಿಕ ನನ್ನ ಅಮ್ಮ, ನಾನು ನಿನ್ನನ್ನ ನಟಿಯಾಗಿ ಸ್ವೀಕರಿಸಬಲ್ಲೆ, ಆದ್ರೆ ನಾನು ನಿನ್ನನ್ನ ಎಂದಿಗೂ ಮಗಳಾಗಿ ಹಾಗೆ ನೋಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರು. ರಚಿತಾ ಕೂಡ ತಕ್ಷಣ ಇಬ್ಬರಿಗೂ ಕ್ಷಮೆ ಯಾಚಿಸಿದ್ದಾರೆ ಅಂತ ಸ್ಪಷ್ಟಪಡಿಸಿದ್ರು. ಅಂತಹ ದೃಶ್ಯಗಳಲ್ಲಿ ಮತ್ತೆ ನಟಿಸೋದಿಲ್ಲ ಅಂತ ಭರವಸೆ ನೀಡಿದೆ ಅಂತ ಹೇಳ್ತಾ ನಟಿ ರಚಿತಾ ಅವರು ಕಣ್ಣೀರು ಹಾಕಿದ್ರು. ಇಂದಿಗೂ ನನ್ನ ತಂದೆ ನನ್ನನ್ನ ಮಗುವಿನಂತೆ ನೋಡ್ತಾರೆ. ನಾನು ಇನ್ನೂ ಅವರಲ್ಲಿ ಕ್ಷಮೆ ಯಾಚಿಸ್ತೇನೆ. ನನಗೆ ಕಣ್ಣೀರನ್ನ ತಡೆದುಕೊಳ್ಳಲು ಸಾಧ್ಯ ಇಲ್ಲ. ಅವರಿಗೆ ನನ್ನ ನೋವು ತಿಳಿದಿದೆ. ನನ್ನ ನಟನೆಯಿಂದಾಗಿ ಅವರಿಗೆ ತುಂಬಾ ಕೆಟ್ಟ ಅನುಭವ ಆಗಿದೆ ಅಂತ ಸಂದರ್ಶನ ಒಂದರಲ್ಲಿ ರಚಿತಾ ಅವರು ಹೇಳಿದ್ದಾರೆ.